ಹಾಯ್ ಹೆಲೋ, ಹಾಯ್ ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ಶಿರಸಿ ಉತ್ಸವಕ್ಕೆ 2025. ಇನ್ನು ಬನ್ನಿ ಹೇಗಿದೆ ಅಂತೆಲ್ಲ ನೋಡ್ಬೋದು. ಅದರೊಳಗೂ ಈ ವರ್ಷ ನಮ್ಮ ಜೂನಿಯರ್ ರಘು ದೀಕ್ಷಿತ್ ಅವ್ರು ಕೂಡ ಬಂದಿದ್ದಾರೆ. ಹಾಗೆ ಈ ವರ್ಷದ ಸಿರ್ಸಿ ಉತ್ಸವ 3 ದಿನದ ಸಿರ್ಸಿ ಉತ್ಸವ ಆಗಿದೆ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳಿ. ಸೊ ನಿಮಗೆಲ್ಲ ಇನ್ ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇನ್ನು ಮುಂದೆ ಹೋಗೋಣ. ಹೇಗಾಗಿದೆ ಎಲ್ಲ ತೋರಿಸ್ತಾ ಹೋಗ್ತೀನಿ. ಆಲ್ರೆಡಿ ಟೈಮ್ ಬಂದು 12 ಗಂಟೆ ಆಗ್ತಾಯಿದೆ. ಸೊ ನಾನು ಬಂದಿದ್ದು 11:30ಗೆ ಹೊರಟಿರುವಂಥದ್ದು, ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಬನ್ನಿ ಏನೇನು ಪ್ರೋಗ್ರಾಮ್ ಇದೆ, ಹೇಗಿದೆ, ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಇನ್ನು ಇವತ್ತು ವೀಕ್ ಡೇಸ್ ಆಗಿದ್ದಕ್ಕೆ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಬಟ್ ನಾಳೆ ನಾಡಿದಂತೂ ತುಂಬ ಜನ ಇರ್ತಾರೆ ಅಂತಲೇ ಹೇಳ್ಬೋದು. ಸ್ಯಾಟರ್ಡೇ ಏನು ಸಂಡೇ ಇದೆ ಎಲ್ಲ ತುಂಬ ಜನ ಆಗ್ತಾರೆ ಅಂತ ಅನಿಸುತ್ತೆ. ಹಾಗೆ ಪ್ರೋಗ್ರಾಮ್ಸ್ ಅಂತೂ ಮಸ್ತಿತ್ತು. ಬಟ್ ನಾನು ಯಾವುದೇ ಥರ ಬ್ಯಾಕ್ಗ್ರೌಂಡ್ ಸೌಂಡ್ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದೆಲ್ಲ ಸಾಂಗ್ ಕಾಪಿರೈಟ್ ಬರುತ್ತೆ. ಅವ್ರು ಹಾಡ್ತಿರೋದು ಅಲ್ಲ ಆಗಿದ್ದರೂ ಕೂಡ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಬರುತ್ತಲ್ಲ ಇವೆಲ್ಲ ಕಾಪಿರೈಟ್ ಬರುತ್ತೆ. ಹಾಗಾಗಿ ಇನ್ನು ಇವಾಗ ಬಂದು ಹಾಡು ಹೇಳ್ತಾ ಇದ್ದಿದ್ದವರು ಜೂನಿಯರ್ ರಘು ದೀಕ್ಷಿತ್ ಅವರು, ಲೋಕದ ಕಾಳಜಿ ಮಾಡುತ್ತೀನೆಂತಿ ಸಾಂಗ್ನ. ಇನ್ನು ಹಾಗೆ ನನ್ನ ಫಾಲೋವರ್ಸ್ ಎಲ್ಲ ಸಿಕ್ಕಿದ್ರು. ಸೊ ಅವ್ರಿಗೂ ಕೂಡ ಎಲ್ಲರಿಗೂ ಹಾಯ್ ಮಾಡಿ, ಸೊ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾ ವೀಕೆಂಡಲ್ಲಿ ಒಂದು ಸ್ವಲ್ಪ ಎಲ್ಲ ವೀಕ್ ಡೇಸಲ್ಲಿ ನಾವು ಕೆಲಸ ಅದು ಇದು ಅಂತ ಬ್ಯುಸಿ ಆಗಿರ್ತೀವಿ. ಈ ಥರ ಒಂದು ಫಂಕ್ಷನ್ ಇದ್ದಾಗ ಎಲ್ಲರ ಮೈಂಡು ಸ್ವಲ್ಪ ರಿಫ್ರೆಶ್ಮೆಂಟ್ ಆಗುತ್ತೆ. ಮಕ್ಕಳಿಗಂತೂ ಸಖತ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಹೋಗ್ತಾ ಇದ್ದಂಗೆ ನಮಗೆ ಶಿರಸಿ ಉತ್ಸವ ಬೋರ್ಡ್ ಕಾಣುತ್ತೆ, ಪಕ್ಕದಲ್ಲಿ ತಿರುಪತಿ ಸ್ವಾಮಿಯ ಫೋಟೋ. ಸೊ ಎಂಥ ಒಳ್ಳೆ ಇದೆಲ್ಲ. ಹಾಗೆ ಸೊ ನನಗೆ ಮತ್ತೊಂದು ಫಾಲೋವರ್ಸ್ ಎಲ್ಲ ಸಿಕ್ಕಿದ್ರು. ಸೊ ಅವ್ರಿಗೂ ಕೂಡ ಎಲ್ಲರಿಗೂ ಹಾಯ್ ಮಾಡಿ, ಅವ್ರಿಗೂ ಎಲ್ಲರಿಗೂ ಮಾತಾಡಿಸಿ, ಹಾಗೆ ದೇವ್ರಿಗೆ ಕೈ ಮುಗಿದು ಆಚೆಗಡೆ ನೀವು ಲಕ್ಷ್ಮೀ ಅಮ್ಮನ ನೋಡಿದ್ರೆ ಈಚೆ ಸೈಡ್ ನೀವು ತಿರುಪತಿ ಸ್ವಾಮಿನ ನೋಡ್ಬೋದು. ಸೊ ಇಲ್ಲ ಅಂತ ತಂಗಿ ಇದ್ದಾಳೆ, ಅವಳ ಜೊತೆಗೆ ಒಂದಿಷ್ಟು ಫನ್ ಮಾಡ್ಕೊತ ನಾವೇ ಇಬ್ಬರು ಹೋಗಿದ್ದು.
ಎಂತ ಹಾಡು ಹೇಳ್ದೆ?
ಬೊಂಬೆ ಹೇಳುತ್ತೈತೆ.
ಬೊಂಬೆ ಹೇಳುತ್ತೈತೆ. Hi hi.
Hi.
ಮುಗ್ಸಿದ್ರ ಪ್ರೋಗ್ರಾಮ್ ಎಲ್ಲ?
Hello, welcome back to Sirsi Utsava 2025. So ಇವಾಗ ನೀವು ಹೋಗ್ತಾ ಇರೋದು ಶಿರಸಿ ಉತ್ಸವಕ್ಕೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಅದು ಶಿರಸಿ ಉತ್ಸವ 2025. ಸ್ವಾಗತ ಸುಸ್ವಾಗತ. ಸೊ ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ನಮ್ಮ ಸ್ಟೇಜು ಪ್ರತಿಯೊಂದನ್ನು ತೋರಿಸ್ತೀನಿ. ಸೊ ನೋಡ್ತಾ ಹೋಗಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಲ್ಲಿ ವೆಂಕಟರಮಣ ಸ್ವಾಮಿ, ಇಲ್ಲಿ ಲಕ್ಷ್ಮೀ ಅಮ್ಮನ ಆಶೀರ್ವಾದನ ನಮಿಸುತ್ತಾ, ಸೊ ಅವ್ರಿಗೂ ಕೈ ಮುಗಿತಾ ನಂತರ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಸೊ ಹೋಗ್ತಾ ನೋಡ್ತಾ ಇದ್ದೀರಾ, ಫುಲ್ ಶಾಪ್ಸು, ಎದುರುಗಡೆ ಬ್ಯಾನರ್ಸು ಎಲ್ಲ ಹಾಕಿದ್ರು. ಇನ್ನು ನಾನು ಬರಬೇಕಾದ್ರೆ ಎಂಟ್ರೆನ್ಸಿಂದ ಬಂದಿರಲಾಗಿತ್ತು, ಹಾಗಾಗಿ ನನಗೆ ಇನ್ ಡೀಟೇಲಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಬಟ್ ಹೋಗ್ತಾ ನಾನು ನಿಮ್ಗೆ ತೋರಿಸ್ತೀನಿ ಹೇಗಿತ್ತು, ಫುಲ್ ಮಿಂಚ್ತಾ ಇತ್ತು ನಮ್ಮ ರೋಡೆಲ್ಲ ಅಂತ ಹೇಳ್ತಾ. ಹಾಗೆ ಮತ್ತೊಂದು ಫಾಲೋವರ್ಸ್ ಸಿಕ್ಕಿದ್ರು, ಅವ್ರಿಗೂ ಕೂಡ ಹಾಯ್ ಮಾಡಿ ಶಾಪ್ನೆಲ್ಲ ತೋರಿಸ್ತಾ ಇದ್ದೀನಿ. ನೋಡ್ಬಿಡಿ ಎಲ್ಲ ಶಾಪ್ಸ್ನ. ಇನ್ನು ಗಂಡು ಮಕ್ಳಿಗಂತೂ ಮಸ್ತ್ ಮಜಾ ಅಂತಲೇ ಹೇಳ್ಬೋದು. ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ ನೋಡಿ ಯಾವ ಥರ ಎಲ್ಲ ಅಂತ. ಅವರಿಗೆಲ್ಲ ಇದೇ ಒಂಥರ ಕ್ರೇಜ್ ಅಂತಲೇ ಹೇಳ್ಬೋದು. ಮತ್ತು ಸಖತ್ತಾಗಿತ್ತು. ಆಮೇಲೆ ತುಂಬ ಚಲೋ ಚಲೋ ಹಾಡೆಲ್ಲ ಹೇಳಿದರು ಸಖತ್ತಾಗಿ. ಸುಮಾರು ಬೊಂಬೆ ಹೇಳುತ್ತೈತೆ, ಹಾಗೆ ಸಿಂಗಾರ ಸಿರಿ ಅದು, ಮತ್ತು ಯಶ್ ಸಾಂಗ್ಸ್ ಎಲ್ಲ ಫುಲ್ ಸಾಂಗ್ಸ್ ಹೇಳ್ತಾ ಇದ್ರು. ನೀವು ನೋಡ್ತಾ ಹೋಗಿ.
ಏ ಹುಡುಗಿ.
ಚುಟು ಚುಟು ಅಂತೈತಿ ಹಾಡಿನೊಂದಿಗೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ರಾಕೇಶ್ ಮತ್ತು ದೀಪ್ತಿ ಅವರು, ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
Thank you ಅವರೇ.
ಒಂದು ಲಾಸ್ಟ್ ಅಲ್ಲಿ ಆಗ್ತಿದೆ. ಚುಟು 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 ಚುಟು.
ಅಣ್ಣನೂ ಇದ್ದಾರೆ ನೋಡಲ್ಲಿ.
ಏ ಮಾವ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮುಂದೆ ನೋಡಿ ಸೆಲೆಕ್ಟ್ ಆಗಿ.
ಇನ್ನು ಅಣ್ಣ ಹೀಗೆ ಚಪಾತಿ ಎಗ್ ರೋಲ್ ತಿನ್ನೋಣ ಬನ್ನಿ ಅಂತ ಹೇಳಿದ್ರು. ಬಟ್ ನಾನಂತೂ ತಿನ್ನಲಾಗಿತ್ತು, ಯಾಕಂದರೆ ಶನಿವಾರ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ದೀರಾ ಶಾಪ್ಸ್ನೆಲ್ಲ, ಆಲ್ರೆಡಿ ಶಾಪ್ಸ್ ಎಲ್ಲ ಫುಲ್ ಬಂದಿತ್ತು. ಇನ್ನೂ ಸುಮಾರಷ್ಟು ನಾಳೆ ಬರ್ತಾ ಇದ್ದಾವೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಜನ, ಮಕ್ಳಿಗಂತೂ ಸಖತ್ ಖುಷಿ ಅಂತಲೇ ಹೇಳ್ಬೋದು. ಇದು ನಾ ಡ್ರೈವರ, ಓ ನೀ ನನ್ನ ಲವ್ವರ ಹಾಡಂತೂ ಹಾಕಿದ್ರು, ಎಲ್ಲರೂ ಸಖತ್ತಾಗಿ ಕುಣಿತಾ ಇದ್ರು. ಅದ್ರ ಜೊತೆಗೆ ಬಾಳು ಬೆಳಗುಂದಿ ಸಾಂಗ್ ಬಂದು ಲಂಗ ದೋಣಿ ಮಸ್ತಾಗಿ ಕಾಣ್ತಿ ಲಾವಣ್ಯ ಆ ಸಾಂಗ್ ಕೂಡ ಹಾಕಿದ್ರು. ಹಾಗೆ ಇನ್ನೂ ಒಳ್ಳೊಳ್ಳೆ ಸುಮಾರು ಸಾಂಗು ಜಾನಪದ ಗೀತೆ ಎಲ್ಲ ಹಾಡಿದ್ರು. ಅಲ್ಲಿದ್ದವ್ರಿಗಂತೂ ಫುಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಇನ್ಯಾಕೆ ತಡ ಮಾಡ್ತಿದ್ರ, ನೀವು ಕೂಡ ಬೇಗ ಬೇಗ ಬನ್ನಿ ನಮ್ಮ ಶಿರಸಿ ಉತ್ಸವಕ್ಕೆ. ಇವತ್ತು ಮತ್ತು ನಾಳೆ ಅಷ್ಟೇ ಇರೋವಂಥದ್ದು. ಸೊ ಬೇಗ ಬನ್ನಿ, ನೀವು ಕೂಡ ಫುಲ್ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನಷ್ಟು ಜನ ಅವ್ರಿಗೂ ಕೂಡ ಪ್ರೋತ್ಸಾಹಿಸಿ ಇನ್ನಷ್ಟು ಜನ ಬನ್ನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಇಲ್ಲಿಗೆ ನಾನು ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನಾನು ಹಾಕಿರೋಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲೈಕನ್ನು ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ ಅಂತ ಹೇಳ್ತಾ, ಇವತ್ತು ಮತ್ತು ನಾಳೆ ಕೂಡ ಆದರೆ ಹೋಗಿ ಬರ್ತೀನಿ. ಸೊ ನಿಮಗೂ ಕೂಡ ಫೋಟೋ ತೋರಿಸ್ತೀನಿ, ವಿಡಿಯೋಸ್ ತೋರಿಸ್ತೀನಿ ಹೇಗಾಗಿದೆ ಅಂತ.
ಹಾಯ್ ಮಗ.
ಜೊತೆಗೆ ಲಾಸ್ಟಿಗೆ ನಮಗೊಂದು cutie Cutie ನಾಯಿ ಮರಿ ಸಿಕ್ತು, ಅವ್ರಿಗೂ ಕೂಡ ಟಾಟಾ ಹೇಳಿ ಲಾಸ್ಟಿಗೆ ಒಂದು ಸಾಂಗು ಮೇಲ್ಗಡೆಯಿಂದ ನೋಡ್ತಾ ಅಲ್ಲೇ ಖುಷಿ ಪಟ್ಟು ನಾವು ಹೊರಟ್ವಿ ಮನೆ ಕಡೆ.
ಹಾಯ್. Yes, thank you.
ಮನೆ ಕಡೆಗೆ. ಇನ್ನು ಬನ್ನಿ ಮನೆಗೆ ಹೋಗೋಣ. ಸೊ ಎಲ್ಲರಿಗೂ ಮತ್ತೊಮ್ಮೆ ಗುಡ್ ನೈಟ್ ಅಂತ ಹೇಳ್ತಾ, ರೋಡೆಲ್ಲ ಇಷ್ಟು ಭರ್ಜರಿಯಾಗಿ ತಯಾರಾಗಿದೆ ಅಲ್ಲ, ನಾಳೆ ಮಾತ್ರ ಮಿಸ್ ಮಾಡದೆ ಬಂದ್ಬಿಡಿ ಆಯಿತಾ. ಟಾಟಾ.